ನಮಸ್ಕಾರ. ಮತ್ತೊಂದು ವಿಷಯದ ಬಗ್ಗೆ ಕೂತು ಮಾತಾಡೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ ಮಾಮೂಲಿನಂತೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಮತ್ತು ಮೆಚ್ಕೊಳ್ತಾ ಇದ್ದೀರಾ, ಅವುಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿ ಆಗೋದನ್ನು ಮರಿಬೇಡಿ. ಆ ಸಬ್ಸ್ಕ್ರೈಬರ್ ಬಟನ್ ಒತ್ತೋದ್ರ ಮೂಲಕ ನನ್ನ ಚಾನಲ್ಗೆ ಚಂದಾದಾರರಾಗಿ ನಂಗೆ ಬೆಂಬಲ ಕೊಡಿ ಅಂತ ಕೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಹೈಕೋರ್ಟು ಯಾವ ಆಧಾರದ ಮೇಲೆ ಪ್ರೊಸೀಡಿಂಗ್ಸನ್ನು ಕ್ವಾಶ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು. ಆಯಿತಾ? ನಿಮಗೆಲ್ಲ ಹಿಂದೊಂದು ವಿಡಿಯೋ ಮಾಡಿ ಹೇಳಿದ್ದೆ ನಾನು. ಈ ಕ್ರಿಮಿನಲ್ ಕೇಸ್ಗಳು ಯಾವುದೇ ಕೇಸ್ ರಿಜಿಸ್ಟರ್ ಆದರೆ ನಿಮ್ಮ ವಿರುದ್ಧ ಅವುಗಳನ್ನು ಹೈಕೋರ್ಟು ವಿಚಾರಣೆ ಅಂದರೆ ನಿಮ್ಮ ಆರ್ಗ್ಯುಮೆಂಟ್ ಕೇಳಿ ಯಾವುದಾದ್ರೂ ಅದರಲ್ಲಿ ಆ ಥರ ಅಂಶಗಳಿದ್ದರೆ ಗೊತ್ತಾಯ್ತಾ, ಅದನ್ನು ಕ್ವಾಶ್ ಮಾಡ್ಬೋದು. ಅಂದರೆ ಆ ಪ್ರೊಸೀಡಿಂಗ್ಸನ್ನು ರದ್ದು ಮಾಡ್ಬೋದು. ನಿಮ್ಮ ಮೇಲೆ ರದ್ದು ಕೇಸ್ ರಿಜಿಸ್ಟರ್ ಆಗಿರುತ್ತಲ್ಲ, ಆ ಎಫ್ ಐ ಆರ್ನ ರದ್ದು ಮಾಡಿಬಿಡ್ಬೋದು. ಆ ಶಕ್ತಿ, ಆ ಪವರು ಮತ್ತು ಸಿ ಆರ್ ಪಿ ಸಿಯ ನಾನ್ನೂರ ಎಂಬತ್ತೆರಡನೇ ಸೆಕ್ಷನ್ಲೇ ಅದು ಕೊಡಲಾಗಿದೆ. ಇನ್ಹೆರೆಂಟ್ ಪವರ್ ಅಂತೀವಲ್ಲ, ಗೊತ್ತಾಯ್ತಾ, ಆ ಪವರಲ್ಲಿ ಬರುತ್ತದು. ಈಗ ನಂಗೆ ಏನಾಗಿದೆ, ವಿಡಿಯೋ ಮಾಡಿದಾಗಿಂದ ಪ್ರತಿಯೊಬ್ಬರು ಫೋನ್ ಮಾಡೋದು, ಸರ್ ನನ್ನ ಮೇಲೆ ಟ್ರ್ಯಾಪ್ ಕೇಸ್ ಆಗಿದೆ, ಲೋಕಾಯುಕ್ತರು ಹಾಕಿದ್ದಾರೆ, ದಯ ಅದನ್ನು ಕ್ವಾಶ್ ಮಾಡೋಕ್ಕಾಗತ್ತಾ ಸರ್? ಈ ಹೆಂಡತಿ ಹೊಡೆದ್ಲು ಬಡದ್ಲು ಅಂತ ಕೇಸ್ ಹಾಕಿದ್ದಾರೆ, ಫೋರ್ ನೈಂಟಿ ಏಯ್ಟ್ ಏನ ಡೌರಿ ಕೇಸ್ ಹಾಕಿದ್ದಾಳೆ, ಇತ್ಯಾದಿ ಇತ್ಯಾದಿಗಳನ್ನ ಹೇಳ್ಕೊಂಡು ನಂಗೆ ಫೋನ್ ಮಾಡ್ತಾರೆ. ಅವರಿಗೆಲ್ಲ ಒಂದು ಬಹಳ ಮನವರಿಕೆ ಆಗಲಿ ಅನ್ನೋ ಕಾರಣಕ್ಕೆ ತುಂಬ ಮೂಲಭೂತ ವಿಷಯಗಳನ್ನು, ಮೂಲಭೂತ ಸಂಗತಿಯನ್ನು ತಿಳಿಸೋಕ್ಕೋಸ್ಕರ ನಾನು ಇವತ್ತು ಕೂತಿದ್ದೀನಿ. ಒಂದೇ ಗ್ರೌಂಡಲ್ಲಿ ಹೈಕೋರ್ಟ್ ಇಂಟರ್ಫಿಯರ್ ಆಗುತ್ತೆ, ಮಧ್ಯಪ್ರವೇಶ ಮಾಡುತ್ತೆ, ನಿಮ್ಮ ಕೇಸನ್ನು ರದ್ದು ಮಾಡುತ್ತೆ. ಕ್ವಾಶ್ ಮಾಡೋದು ಅಂದರೆ ರದ್ದು ಮಾಡ್ತಕ್ಕಂಥದ್ದು, ಗೊತ್ತಾಯ್ತಾ? ಈಗ ಎರಡು ವಿಷಯಗಳಿರುತ್ತೆ ಯಾವುದೇ ಕೇಸ್ನಲ್ಲಿ, ಎರಡು ವಿಷಯ. ಒಂದು ತಾಂತ್ರಿಕ ವಿಷಯಗಳು, ಗೊತ್ತಾಯ್ತಾ, ನೋಟಿಸ್ ಕೊಡ್ತಕ್ಕಂಥದ್ದು, ಪರ್ಮಿಷನ್ ತೊಗೊಳ್ಳೋದು, ಸ್ಯಾಂಕ್ಷನ್ ತೊಗೊಳ್ಳೋದು, ಗೊತ್ತಾಯ್ತಾ, ಇತ್ಯಾದಿಗಳು. ಕೆಲವು ಮ್ಯಾಟರ್ ಆಫ್ ಎವಿಡೆನ್ಸ್ ಅಂತೀವಿ, ಸಾಕ್ಷ್ಯ ಬೇಕದಕ್ಕೆ, ಸಾಕ್ಷ್ಯದ ವಿಚಾರ, ಗೊತ್ತಾಯ್ತಾ. ಈ ಎರಡು ವಿಷಯಗಳ ಆಧಾರದ ಮೇಲೆ ಕೋರ್ಟು ಗಮನಿಸಿ ಕ್ವಾಶ್ ಮಾಡಬೇಕೇ ಬಿಡಬೇಕಂತಕ್ಕಂಥ ತೀರ್ಮಾನ ತೊಗೊಳ್ತಾರೆ. ಈಗ ಒಂದು ಕೆಲಸ, ಈಗ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟಲ್ಲಿ ಯಾರೋ ಲಂಚ ತೊಗೊಂಡಿದ್ದಾರೆ ಅಂಥೇಳಿ ಒಬ್ಬ ಪಬ್ಲಿಕ್ ಸರ್ವೆಂಟ್ ಮೇಲೆ ಕೇಸ್ ಹಾಕಿದ್ದಾರೆ. ಪಬ್ಲಿಕ್ ಸರ್ವೆಂಟ್ ಅಂದರೆ ಎಂ ಪಿ ಎಮ್ ಎಲ್ ಎಗಳು ಬರ್ತಾರೆ, ಸರ್ಕಾರದಿಂದ ನೌಕರ ಸಂಬಳ ತಗೊಳ್ತಕ್ಕಂಥವ್ರು, ಸರ್ಕಾರದ ಯಾವುದೋ ಅಧೀನ ಸಂಸ್ಥೆಯಲ್ಲಿದ್ದವರು ಕೂಡ ಪಬ್ಲಿಕ್ ಸರ್ವೆಂಟ್ ಆಗ್ತಾರೆ, ಹೌದಾ? ಹೌದು. ಆ ತಗೋಬೇಕಾದ್ರೆ ಸರ್ಕಾರದಿಂದ ಪರ್ಮಿಷನ್ ತಗೋಬೇಕು ಯಾರೋ ಲೋಕಾಯುಕ್ತದವರು. ಭಾಳಷ್ಟು ಕೇಸ್ಗಳಲ್ಲಿ ತಗೊಳ್ಳಲ್ಲ ಅವರು. ಇದು ತಾಂತ್ರಿಕ ಅಂಶ. ಈ ಥರ ಸಂದರ್ಭ ಇದ್ದಾಗ ನಿಮ್ಮ ಕೇಸ್ನಲ್ಲಿ ಕ್ವಾಶ್ ಮಾಡುತ್ತೆ, ಕ್ವಾಶ್ ಆಗಿಬಿಡುತ್ತೆ ಪ್ರೊಸೀಡಿಂಗ್ಸ್. ಮತ್ತು ಇನ್ನೊಂದು, ಯಾರೋ ತೊಗೊಂಡಿರ್ತಾರೆ, ಇನ್ಯಾರೋ ಮೇಲೆ ಕೇಸ್ ಹಾಕ್ತಾರೆ. ಇತ್ತೀಚೆಗೆ ಒಬ್ಬರು ಮಾಜಿ ಎಮ್ ಎಲ್ ಎ ಮೇಲೆ ಕೇಸ್ ಹಾಕಿದರು ಲೋಕಾಯುಕ್ತದವರು. ಅದೇನಾಯಿತು, ಅವ್ರ ಮಗ ಯಾರನ್ನೋ ಸಂಪರ್ಕ ಮಾಡಿದ್ದಂತೆ, ಅವ್ರು ಯಾರೋ ಬಂದು ಮಗನಿಗೆ ದುಡ್ಡು ಕೊಟ್ರಂತೆ, ಹಣ ಕೊಟ್ರಂತೆ, ತಂದೆ ಮೇಲೆ ಕೇಸ್ ಹಾಕಿದ್ರು. ಹೈಕೋರ್ಟ್ ಇಂಟರ್ಫಿಯರ್ ಆಯಿತು. ಮಗ ಯಾರ ಹತ್ರಕ್ಕೋ ಫೋನ್ ಮಾಡಿ ಮಗನಿಗೆ ಯಾರೋ ದುಡ್ಡು ತಂದು ಕೊಟ್ಟರೆ ಮಗನ ಮೇಲೆ ಬೇಕಾದ್ರೆ ಕೇಸ್ ಹಾಕಿ ಅವಶ್ಯಕತೆ ಇದ್ದರೆ ಅಥವಾ ಬರೋದಿದ್ದರೆ, ಆದರೆ ತಂದೆ ಮೇಲೆ ಯಾಕೆ ಹಾಕ್ತೀರಾ, ತಂದೆಗೂ ಅದಕ್ಕೂ ಸಂಬಂಧ ಏನು ಅಂತ ಹೇಳಿ ಕ್ವಾಶ್ ಮಾಡ್ತು. ಈ ಥರ ತಾಂತ್ರಿಕ ಅಂಶಗಳು ಮೇಲ್ನೋಟಕ್ಕೆ ಕಾಣ್ತಕ್ಕಂಥ ತಪ್ಪುಗಳೇನಾರು ಇರುತ್ತಲ್ಲ, ಅಂಥ ಸಂದರ್ಭ ಬಂದಾಗ ಕ್ವಾಶ್ ಮಾಡುತ್ತೆ, ಇಂಟರ್ಫಿಯರ್ ಆಗುತ್ತೆ. ಆದರೆ ಈಗ ಕೆಲವರು ಹೇಳ್ಕೊಂಬರ್ತಾರೆ, ಸರ್ ನಂಗೆ ಟ್ರ್ಯಾಪ್ ಮಾಡೋದು ಸುಳ್ಳು ಸರ್, ಅವತ್ತು ಯಾರು ಸಾಕ್ಷಿ ಹಾಕಿದಾರೆ ಅವ್ರ ಹತ್ರ ಊರಲ್ಲೇ ಇರಲಿಲ್ಲ ಸರ್ ಅಂತಾರೆ. ಇದು ಮ್ಯಾಟ್ರ್ ಆಫ್ ಎವಿಡೆನ್ಸು. ಕೋರ್ಟ್ನಲ್ಲಿ ತೀರ್ಮಾನ ಆಗಬೇಕು, ಸಾಕ್ಷಿ ವಿಚಾರಣೆ ಆಗ್ತಾ ಅವರಿದ್ದರೋ ಇರಲೋ ಅಂತಕ್ಕಂಥದ್ದು ಕೋರ್ಟಿನ ಮುಂದೆ ಬರಬೇಕು. ಹೆಂಡತಿಗೆ ಗಂಡ ಹೊಡೆದ ಬಡ್ದ, ಉಪವಾಸ ಹಾಕ್ದ, ಮನೆಯಿಂದ ಹೊರಗೆ ನಿಲ್ಲಿಸಿದ್ದ, ಬೇಕು ಅಂತ ತವ್ರ ಮನೆ ಕಳಿಸ್ಬಿಟ್ಟ, ಆಯಿತಾ? ಇಲ್ಲಿ ಇದು ಮ್ಯಾಟ್ರ್ ಆಫ್ ಎವಿಡೆನ್ಸ್. ಸರ್ ನಾ ಹೊಡೆದೇ ಇಲ್ಲ ಸರ್, ಸುಮ್ಮನೆ ಹೇಳಿದ್ದಾರೆ ಅಂದ್ಬಿಟ್ರೆ ಕ್ವಾಶ್ ಮಾಡೋಕ್ಕೆ ಬರೋಲ್ಲ. ಅವ್ರು ಹೇಳಿರೋದಕ್ಕೆ ಒಂದು ಸಾಕ್ಷ್ಯ ಬೇಕಾಗುತ್ತೆ, ಮ್ಯಾಟ್ರ್ ಆಫ್ ಎವಿಡೆನ್ಸ್ ಅಂತೀವಿ. ಆ ಸಾಕ್ಷ್ಯ ಕೊಟ್ಟರೆ ಕೋರ್ಟಿನ ಮುಂದೆ ನೀವು ವಿಚಾರಣೆ ಕೋರ್ಟ್ನಲ್ಲಿ ಅಲ್ಲಿ ಅವ್ರು ಹೇಳಿದ್ ನಿಲ್ಲುತ್ತೆ, ಇಲ್ದವ್ರು ವಜಾ ಆಗುತ್ತೆ, ನಾನಿಲ್ಲಿ ಮಧ್ಯಪ್ರವೇಶ ಮಾಡೋಕ್ಕಾಗಲ್ಲಪ್ಪ ಅಂತ ಹೇಳ್ತಾರೆ. ಅಲ್ಲಿ ಆಕೆ ಎವಿಡೆನ್ಸ್ ಮಾಡ್ತಾ ಕ್ರುಯಲ್ಟಿ ಇತ್ತೋ ಇಲ್ವೋ ಅಂತಕ್ಕಂಥದ್ದು ಕೋರ್ಟಿನ ಮುಂದೆ ಆಕೆ ಸಾಬೀತು ಮಾಡಬೇಕಾಗತ್ತೆ. ಮಾಡದೆ ಹೋದರೆ ಕೇಸ್ ವಜಾ ಆಗುತ್ತೆ, ಮಾಡಿದರೆ ಈತಂಗೆ ಏನು ಆರ್ಡ್ರ್ ಆಗಬೇಕು ಅದು ಆರ್ಡ್ರ್ ಆಗುತ್ತೆ. ಗೊತ್ತಾಯ್ತಾ? ಈಗ ನಿಮ್ಗೆ ಅರ್ಥವಾಗಿರ್ಬೋದು, court high court four eighty two ನಾನ್ನೂರ ಎಂಬತ್ತೆರಡು ಸೆಕ್ಷನಲ್ಲಿ ಯಾವಾಗ ಮಧ್ಯಪ್ರವೇಶ ಮಾಡುತ್ತೆ ಅಂತ. ಮೇಲ್ನೋಟಕ್ಕೆ ಗೊತ್ತಾಗ್ತಕ್ಕಂಥ ಸಂಗತಿಗಳಿರುತ್ತೆ, ತಾಂತ್ರಿಕ ಸಂಗತಿ ಅಂತ ಹೇಳ್ಬೋದು ಅದನ್ನ. ಅಂಥ ಸಂಗತಿಗಳು ಗೊತ್ತಾಯ್ತಾ ಗೋಚರವಾದರೆ ಕೋರ್ಟು ಇಂಟರ್ಫಿಯರ್ ಆಗುತ್ತೆ. ಮತ್ತು ಯಾವ್ಯಾವ ಆರೋಪಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯದ ಅವಶ್ಯಕತೆ ಇದೆ, ಎವಿಡೆನ್ಸ್ ಬೇಕು ಅಂತ ಹೇಳ್ತೀವಲ್ಲ, ಆ ಎವಿಡೆನ್ಸ್ ಬೇಕಾಗುವಂಥ ಸಂದರ್ಭಕ್ಕೆ ನಾವು ಹೈಕೋರ್ಟು ಇಂಟರ್ಫಿಯರ್ ಮಾಡಲ್ಲ, ಮಧ್ಯಪ್ರವೇಶ ಮಾಡೋಕ್ಕೆ ಬರೋಲ್ಲ. ಹೇಳಿದ್ನಲ್ಲ ನಿಮ್ಗೆ, ಯಾರೋ ಯಾರಿಗೋ ಹೊಡೆದಿದ್ದು, ಯಾರೋ ಯಾರಿಗೋ ಗಾಯ ಮಾಡಿದ್ದು, ಅಥವಾ ಇನ್ಯಾರಿಗೋ ಕೊಲೆ ಮಾಡಿದ್ದು, ಸುಮ್ಮ ಸುಮ್ಮನೆ ಸೇರಿಸ್ಬಿಟ್ಟಿದ್ದಾರೆ ಸರ್ ಅಂತ ಹೇಳೋದು, ಅಥವಾ S C S T prevention case ಯಾರೋ ಸೇರಿಸ್ಬಿಟ್ಟಿದ್ದಾರೆ ಸ್ವಾಮಿ ಅಂತ ಹೇಳೋದು, ಇವೆಲ್ಲ ಆಗಲ್ಲ, ಹೋಗಲ್ಲ. ಇದಕ್ಕೆಲ್ಲ ಮ್ಯಾಟ್ರ್ ಆಫ್ ನೀವು ತಗಡೆ ವಿಚಾರಣೆ ಕೋರ್ಟಲ್ಲಿ ಹೋಗಿ ಅಲ್ಲಿ ಎವಿಡೆನ್ಸ್ ಮಾಡಿ, ಎವಿಡೆನ್ಸ್ ನಿಮ್ಮ ವಿರುದ್ಧ ಬಂದರೆ ನೀವೇ ಬಿಡುಗಡೆ ಆಗ್ತೀರಾ, ಕೋರ್ಟ್ ಬಿಡುಗಡೆ ಮಾಡುತ್ತೆ ಅನ್ನೋ ಮಾತನ್ನು ಹೈಕೋರ್ಟ್ ಹೇಳುತ್ತೆ. ಆದ್ದರಿಂದ ಭಾಳ ಸರಳವಾಗಿ ನಿಮಗೆ ಹೇಳ್ತಾ ಇದ್ದೀನಿ, ಇಷ್ಟೇ ತಿಳ್ಕೊಬೇಕಾದ್ದು. ತಾಂತ್ರಿಕ ಅಂಶಗಳ ಕೊರತೆ ಇದ್ದರೆ ಗೊತ್ತಾಯ್ತು, ಯಾರಿಗೋ ನೋಟಿಸ್ ಕೊಡಬೇಕಿತ್ತು, ಪರ್ಮಿಷನ್ ತೊಗೋಬೇಕಿತ್ತು, ಗೊತ್ತಾಯ್ತಾ, ಇಂಥ ಈ ರೀತಿಯಲ್ಲಿ ಮಾಜರ್ ಮಾಡಬೇಕಿತ್ತು, ಗೊತ್ತಾಯ್ತಾ, ಇಷ್ಟು ಜನ ಸೇರಿಸ್ಕೋಬೇಕಾಗಿತ್ತು, ಈ ಥರದ ಪ್ರೊಸೀಜರ್ ಫಾಲೋ ಮಾಡಬೇಕಾಗಿತ್ತು, ಈ ಕೇಸ್ ರಿಜಿಸ್ಟರ್ ಮಾಡ್ಬೇಕಾದ್ರೆ ಅಂತೆಲ್ಲರೂ ಇದ್ದರೆ ಆ ಪ್ರೊಸೀಜರ್ನ ಫಾಲೋ ಮಾಡದೆ ಹೋದರೆ ಆಗ ಹೈಕೋರ್ಟ್ ಮಧ್ಯಪ್ರವೇಶ ಮಾಡುತ್ತೆ. ಆದರೆ ಎಲ್ಲೆಲ್ಲಿ ಆರೋಪ ಇರುತ್ತೆ ನಿಮ್ಮ ಮೇಲೆ, ಏನೋ ಕೆಲಸ ಮಾಡಿದ್ದಾರೆ, ಏನೋ ದುಷ್ ದುಷ್ಕೃತ್ಯ ಮಾಡಿದ್ದಾರೆ ಅಂತೇಳಿ ಅದಕ್ಕೆ ಸಾಕ್ಷ್ಯದ ಅವಶ್ಯಕತೆ ಇದ್ದರೆ ಆಗ ಸಾಕ್ಷ್ಯದ ಅವಶ್ಯಕತೆ ಇದೆ, ಎವಿಡೆನ್ಸ್ ಆಗಲಿ, ಎವಿಡೆನ್ಸ್ ಆದಮೇಲೆ ನೀವು ವಿಚಾರಣೆ ಮಾಡ್ತಿರ್ತಕ್ಕಂಥ ಕೋರ್ಟೇ ಆ ತೀರ್ಮಾನಕ್ಕೆ ಬರುತ್ತೆ ಅನ್ನೋ ಮಾತನ್ನು ಹೈಕೋರ್ಟ್ ಹೇಳುತ್ತೆ. ಸೊ ಇದರಿಂದ ನಿಮ್ಗೆ ಅರ್ಥವಾಗಿರ್ಬೋದು ಯಾವಾಗ ಹೈಕೋರ್ಟು ಮಧ್ಯಪ್ರವೇಶ ಮಾಡಿ ಯಾವುದೇ ಕ್ರಿಮಿನಲ್ ಕೇಸ್ನ ಕ್ವಾಶ್ ಮಾಡುತ್ತೆ, ರದ್ದು ಮಾಡುತ್ತೆ, ಮತ್ತು ಯಾವಾಗ ಕ್ವಾಶ್ ಮಾಡೋದನ್ನು ನಿರಾಕರಿಸುತ್ತೆ ಅನ್ನೋದು. ಇಷ್ಟು ಈ ವಿಷಯದ ಬಗ್ಗೆ ಪ್ರಾಥಮಿಕವಾದ ಸಂಗತಿಗಳನ್ನು ನಿಮಗೆ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.